ಕೆಂಪಿ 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 ಕೆಂಪಿ.
ನೋಡಿಪ್ಪ, ಯಾರು ನೀವು? ಎದಳಿ ಎದಳಿ, ಇಲ್ಲಿ ಎಚ್ಚರ ಆಗೊಳ್ಳಿ.
ಕೆಂಪಿ ಕೆಂಪಿ ಕೆಂಪಿ.
ಯಾರಪ್ಪ ನೀವು?
ನಾನು ಎಲ್ಲಿದ್ದನು? ನಾನು ಎಲ್ಲಿದ್ದನು? ನಾನು ಎಲ್ಲಿದ್ದನು?
ನೋಡಪ್ಪ,
ನಾನೇ ಕಿಲ್ಲಿದ್ದನು? ಹಾಸ್ಪಿಟ್ಲಲ್ಲಿ ಯಾಕಿದ್ದನು?
ನೋಡಪ್ಪ, ನಿನಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದ್ಬಿಟ್ಟು ನಿಮ್ಮ ಮಿಸ್ಸಸ್ಸು ಇಲ್ಲಿ ಕರ್ಕೊಬಂದರು. ಇಲ್ಲಿಗೆ ಬಂದ ಮೇಲೆ ಅವರು ಡಪ್ಪನ್ ಗಂಟ್ಲು ಇರಲಿಲ್ಲ. ನಮ್ಮ ಕಡೆ ಸಂಪ್ರದಾಯ, ನಾವು ಇರ್ಬ ಇರಂಗಿಲ್ಲ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನಿನ್ನ ಇಲ್ಲೇ ಬಿಟ್ಬಿಟ್ಟು ಹೋದರು. ಅವ್ರು ಹೋದ್ಮೇಲೆ ನಿನಗೆ ಸ್ವಲ್ಪ ಉಸಿರಾಡ್ತಿತ್ತು, ಆದ್ದರಿಂದ ನಿನಗೆ I C ಇಟ್ಟು.
ಡಾಕ್ಟ್ರೇ ಡಾಕ್ಟ್ರೇ, ಅವಳು ನನ್ನ ಹೆಂಡ್ತಿಯಲ್ಲ, ಅವಳು ನನ್ನ ಹೆಂಡ್ತಿಯಲ್ಲ, ನನ್ನ ಹೆಂಡ್ತಿ ಕೆಂಪಿ ಅಂತ.
ಹಾಂ, ಏನಪ್ಪ ಹೇಳ್ತಾ ಇದೀಯ ನೀನು?
ಹ್ಞೂ ಡಾಕ್ಟ್ರೇ, ಹ್ಞೂ ಹ್ಞೂ ನನ್ನ ಹೆಂಡ್ತಿ ಕೆಂಪಿ ಅಂದ್ಬಿಟ್ಟು ನಾನು ನನ್ನ ಹೆಂಡ್ತಿಗೆ ಮೋಸ ಮಾಡಿಬಿಟ್ಟು ಅವಳು ಯಾವಳನ್ನೋ ಕರ್ಕೊಬಂದೆ. ಅದಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ನನಗೆ, ಸರಿಯಾಗಿ ಶಿಕ್ಷೆ ಕೊಟ್ಟ.
ಏನಪ್ಪ ಹೇಳ್ತಾ ಇದೀಯ ನೀನು? ಹಾಗಾದ್ರೆ ನಿನ್ನ ಆ ಬಿಟ್ಟೋದವಳು, ಇಲ್ಲಿ ಹಾಸ್ಪಿಟ್ಲಲ್ಲಿ ಬಿಟ್ಟೋದವಳು ಯಾರವಳು?
ನಾನು ಅವಳನ್ನ ಇಟ್ಕೊಂಡಿದ್ದೆ ಡಾಕ್ಟ್ರೇ. ಅವಳು ಅವಳು ಮಾತು ಅವಳ ಜೊತೆ ಬಂದ್ಬಿಟ್ಟೆ ನಾನು, ನನ್ನ ಹೆಂಡ್ತಿಗೆ ಮೋಸ ಮಾಡಿಬಿಟ್ಟು. ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ. ನಾನು ಮಾಡಿದ ಅನ್ಯಾಯಕ್ಕೆ ಮೋಸಕ್ಕೆ ಆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ.
ನನಗೆ ಅವತ್ತೇ ಡೌಟ್ ಬತ್ತಪ್ಪ, ಅವಳು ಯಾವಾಗ ಗಂಡ ಸತ್ತೋಗೋದಂದ್ರೂ ಕಣ್ಣಲ್ಲಿ ಒಂದು ತೊಟ್ಟು ನೀರಿಲ್ಲ ಏನಿಲ್ಲ, ಅವಳು ಅಷ್ಟು ಆರಾಮಾಗಿದ್ದಿದ್ದು ನೋಡ್ಬಿಟ್ಟು ನನಗೆ ಅವತ್ತೇ ಡೌಟ್ ಬಂತು, ನಿಜವಾಗ್ಲೂ ಇವಳು ಇವ್ರ ಹೆಂಡತಿ ಅಲ್ಲ ಅಂತ. ಯಾವುದೇ ಹೆಂಡತಿ ಆಗಿರ್ತಾನೆ, ಒಂದು ಕಣ್ಣಲ್ಲಿ ಒಂದು ನೀರು ಬರ್ತಿರ್ಲಿಲ್ವಾ, ಒಂದು ಬೇಜಾರು ಮಾಡ್ಕೊತಿರ್ಲಿಲ್ವಾ? ಅದಕ್ಕೆ ಹೇಳೋದು ಯಾವತ್ತೂ ಕಟ್ಕೊಂಡೋಳು ಕಟ್ಕೊಂಡೋಳೆ, ಇಟ್ಕೊಂಡೋಳೆ ಇಟ್ಕೊಂಡೋಳೆ ಅಂತ.
ಡಾಕ್ಟ್ರೇ ಡಾಕ್ಟ್ರೇ, ನಿಮ್ದು ಅಮ್ಮಯ್ಯ ಡಾಕ್ಟ್ರೇ, ನಿಮ್ಮ ಕಾಲು ಕಟ್ಕೊತೀನಿ, ನಮ್ಮ ಊರಿಗೆ ಕಳಿಸ್ಕೊಟ್ಬಿಡಿ, ನನ್ನ ಕಳಿಸ್ಕೊಟ್ಬಿಡಿ ಡಾಕ್ಟ್ರೇ.
ನೋಡಪ್ಪ, ನಿಮ್ಮ ಕಡೆ ಫೋನ್ ನಂಬರ್ ಕೊಡಿ, ನಾನು ಫೋನ್ ಮಾಡ್ತೀನಿ.
ನಮ್ಮ ಅವ್ವನ ನಂಬರ್ ಕೊ ತಗೊಳ್ಳಿ ಡಾಕ್ಟ್ರೇ, ನಮ್ಮ ಅವ್ವನ ನಂಬರ್ ತಗೊಳ್ಳಿ, ನಮ್ಮ ಅವ್ವನಿಗೆ ಮಾಡಿ ಡಾಕ್ಟ್ರೇ.
ಸರಿ ಸರಿ ಆಯಿತು, ಮಾಡ್ಕೊಡ್ತೀನಿ. ಹಲೋ
ಹಲೋ
ಸುಬ್ಬ, ಲೋ ಮಗ, ಲೋ ಎಲ್ಲಿದ್ಲ ಎಲ್ಲಿದ್ಲ ಇಷ್ಟು ದಿನ ಮುಂಡೆ ಮಗನೇ? ಎಲ್ಲಿ ಹೋಗಿದೆ ಹಾಳು ಬಿದ್ದಿ ಲೋಪ ನನ್ನ ಮಗನೇ? ಯಾಕ್ಲ ಒಂದು ಫೋನು ಮಾಡಿಲ್ವಲ್ಲ? ನನ್ನ ಮಗ ಏನಾದ್ನೋ ಎಂತನೋ ಅನ್ಕೊಂಡು ಅಷ್ಟೊಂದು ಯತ್ನೆ ಆಗೋಗಿತ್ತು. ಎಲ್ಲಿ ಹೋಗಿದಪ್ಪ ನೀನು?
ಅವ್ವ ಅವ್ವ, ನಾನು ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗೀನಿ ಕಣವ್ವ.
ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಿ? ಏನು ಹೇಳ್ತಾ ಇದ್ದಿಲ್ಲ ನೀನು?
ಅವ್ವ ಅವ್ವ, ನಾನು ಸಂಸ್ಬಿಡವ್ವ, ನಾನು ಸಂಸ್ಬಿಡು. ಕಟ್ಕೊಂಡು ಹೆಂಡ್ತಿಗೆ ಮೋಸ ಮಾಡಿದೆ, ಎತ್ತು ತಾಯಿಗೆ ಮೋಸ ಮಾಡಿದೆ, ಅದಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ಕಣವ್ವ ನನಗೆ, ಸರಿಯಾಗಿ ಶಿಕ್ಷೆ ಕೊಟ್ಟ. ನನ್ನ ಸಂಸ್ಬಿಡವ್ವ ನೀನು, ನನ್ನ ಸಂಸ್ಬಿಡು ನೀನು.
ಏನು ಹೇಳ್ತಾ ಇದೀಯ ಮಗ? ಏನು ಹೇಳ್ತಾ ಇದೀಯಪ್ಪ? ಏನ್ಲ ಏನಾಯ್ತಲ? ಎಲ್ಲಿ ಯಾಕ್ಲ ಹಾಸ್ಪಿಟ್ಲಲ್ ಇದೆಯೇ? ಅದೇನಾಯ್ತು ಹೇಳು ಮಗ.
ಅವ್ವ ಅವ್ವ ಅವ್ವ, ಅವತ್ತು ಇಷ್ಟೆಲ್ಲ ಆಯ್ತಲ್ಲ ಗಂಗೆ, ನಾನು ಈಗ ರೇಗಿಸಿದ್ನಲ್ಲ, ಈಗ ಅವಮಾನ ಆಯ್ತಲ್ಲ ಅಂದ್ಬಿಟ್ಟು ಇರೋದೇ ಬೇಡ, ಹೊಸಿ ವರ್ಷ ಎಲ್ಲಾರು ಕಾಲ ಕಳ್ಕೊಬರೋದ ಅಂದ್ಬಿಟ್ಟು ಊರ್ಮಿಳನ್ ಕರ್ಕ ಬಂದ್ಬಿಟ್ಟಿದೆ ಕಣವ, ಊರ್ಮಿಳನ್ ಕರ್ಕ ಬಂದ್ಬಿಟ್ಟಿದೆ.
ಅಯ್ಯೋ ಪಾಪಿ ಮುಂಡೆ ಮಗನೇ, ಅದಕ್ಕೆ ಕೇಳ್ತಿದ್ದ ದುಡ್ಡ? ಮನೆ ಮಾಡ್ಕೋಬೇಕು ದುಡ್ಡು ಕೊಡು ದುಡ್ಡು ಕೊಡು ಅಂತ ಪೀಡಿಸ್ತಿದ್ರ ಅದಕ್ಕೆಲ್ಲ ಅವಳನ್ನ ಕರ್ಕೊಂಡೋಗಿ ಇರ್ಸ್ಕೊಳಕ್ಕೆ ಮುಂಡೆ ಮಗನೇ ಬಿಟ್ಟು ಬಿದ್ದಿತ್ತೆ ನನ್ನ ದುಡ್ಡು. ಲೋಪ ನನ್ನ ಮಗನೇ ಹೋಗು, ನೀನು ಉದ್ದಾರಾಗ ಬುದ್ಧಿ ಕಲ್ತಿದ್ಯಾ ನೀನು.
ಅವ್ವ ಅವ್ವ, ನನ್ನ ಹೆಂಡ್ತಿಗೆ ಮೋಸ ಮಾಡಿದ್ಕೆ ನನಗೆ ಸರಿಯಾದ ಶಿಕ್ಷೆ ಆಯಿತು ಕಣವ, ನಂಗೆ ಸರಿಯಾದ ಶಿಕ್ಷೆ ಆಯಿತು. ಅವ್ವ, ಮನೆ ಮಾಡಿ ಎರಡು ದಿವಸನೂ ಆಗಲಿಲ್ಲ, ಬಾರ್ ತಂದು ಕೊಟ್ಟೆ ಅಡುಗೆ ಮಾಡ್ತಿದ್ಲು. ಅಷ್ಟೊತ್ತಿಗೆ ನನಗೆ ಎದೆ ನೋವು ಬಂದಂಗೆ ಆಯಿತು. ಎದೆ ನೋವು ಬಂದು ಅದು ಹೆಂಗೆ ಬಿದ್ದೋದ್ನ ಏನೋ ನನಗೆ ಗೊತ್ತೇ ಇಲ್ಲ ಕಣವ. ಈ ಕಣ್ಬಿಟ್ಟು ನೋಡ್ರೆ ಹಾಸ್ಪಿಟ್ಲಲ್ಲಿ ಇವನು ನನ್ನ ಮುಂದ್ಗಡೆ ಕಣ್ಣು ಮುಂದ್ಗಡೆ ಡಾಕ್ಟ್ರು ನಿಂತವ್ರೆ. ನನಗೆ ಅವತ್ತೇನು ಆವತ್ತಿಂದ ಏನಾಯಿತು ಅಂತಲೇ ಗೊತ್ತಿಲ್ಲ. ನಾನು ಸತ್ತೋಗೀನಿ ಅಂದ್ಬಿಟ್ಟು ನೀವೇ ಸುಟ್ಟಾಕಿ ಅಂದ್ಬಿಟ್ಟು ನನ್ನ ತಂದೆ ಕೊಟ್ಬಿಟ್ಟು ಹೊಂಟೋದ್ಲಂತೆ. ಆಮೇಲೆ ಎಚ್ಚರಾಗಿರೋದು ಕಣವ ನನಗೆ, ಆಮೇಲೆ ಎಚ್ಚರಾಗಿರೋದು ನನಗೆ. ದೇವರು ನನಗೆ ಸರಿಯಾಗಿ ಶಿಕ್ಷೆ ಕೊಟ್ಟ ಕಣವ, ನಾನು ಮಾಡಿದ ತಪ್ಪಿಗೆ, ನಾನು ಮಾಡಿದ ತಪ್ಪಿಗೆ ಸರಿಯಾಗಿ ಶಿಕ್ಷೆ ಕೊಟ್ಟ.
ಅಯ್ಯೋ ನಿನ್ನ ಬಾಯಲ್ಲಿ ಇಟ್ಟಾಕ. ಓ ಸರಿ ಕಂದ್ ಬಿಡು. ಅದಕ್ಕೆ ನೀನು ಅವಳಿಬ್ರು ಒಂದೇ ದಿವ್ಸ ಮಾಯ ಆದ್ರಿ. ಜನಗಳು ಮಾತಾಡ್ಕತಾರೆ ಮಾತಾಡ್ಕತಾರೆ ಅಂತಿದೆ, ಇನ್ನೇನು ಅವ್ರು ಇರೋದನ್ನೇ ಮಾತಾಡೋರು, ಇಲ್ದೋದ್ ಮಾತಾಡಿದಾರೆ. ಅಲ್ಲ ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ಲ ನೀನು? ಮಾನ ಮರೋದಿ ಕಳೆಯಕ್ಕೆ ನಿಂತಿದ್ದ ನೀನು ಮುಂಡೆ ಮಗನೇ ನೀನು? ಆ ಮಾನ ಮರೋದಿ ಕಳೆಯಕ್ಕೆ ನಿಂತಿದ್ದ ಹೇಳು? ನೀನು ಏಕ್ತಿಗೆ ಬೆಂಕಿ ಕಂದರು ಪರವಾಗಿಲ್ಲ, ನೀನು ಸುಮಾರಾಗೆ ಬುದ್ಧಿ ಕಲ್ತಿದ್ದಿ ನೀನು. ಅಲ್ಲ ನಿನ್ನ ಏನೋ ಅನ್ಕೊಂಬಿಟ್ಟಿದ್ದೆ ನಾನು.
ತಪ್ಪಾಯ್ತು ಕಣವ, ತಪ್ಪಾಯ್ತು, ನನ್ನ ಸಂಸ್ಬಿಡವ ನೀನು, ನನ್ನ ಸಂಸ್ಬಿಡು. ಇಲ್ಲ ಹಾಸ್ಪಿಟ್ಲಲ್ಲಿ ಇವ್ನಿಗೆ ಬಂದು ಕರ್ಕೊಂಡು ಹೋಗ್ರವ. ಇನ್ನು ಯಾವತ್ತು ನಾನು ಯಾರ ಸವಾಸಕ್ಕೂ ಬೈಕಿಲ್ಲ, ಯಾವ ಸವಾಸನೂ ಬೇಡ. ಎಡ್ತಿ ಕುಟೆ ನಿನ್ನ ಕುಟೆ ಚೆನ್ನಾಗಿದ್ಬಿಡ್ತೀನಿ. ಹೆಂಗಿದ್ದಾಳವ ಕೆಂಪಿ?
ನೋಡಿಲ್ಲ ಅವಳು ಊರ್ಗೋಗಳೆ, ಅವತ್ತೇ ಹೋದವಳು, ಇನ್ನೂ ಬಂದಿಲ್ಲ ಕಲೆ, ಇನ್ನೂ ಬಂದಿಲ್ಲ. ಯಾವ ಹಾಸ್ಪಿಟ್ಲು?
ಯಾವ ಹಾಸ್ಪಿಟ್ಲ ಕಡೆ ಗೊತ್ತಿಲ್ಲ,
M N O P hospital ಅಂತ ಹೇಳಿ.
ಅದು ಯಾವುದೋ M N O P hospital ಅಂತ ಕಣವ ಬೆಂಗಳೂರು. ಅವ ಬನ್ನಿ ಕರ್ಕೊಂಡು ಹೋಗವ, ನಾನು ಇರೋಕ್ಕಿಲ್ಲ ಕಣವ, ಇಲ್ಲ ಅಂದರೆ ಸತ್ತೋಗ್ಬಿಡ್ತೀನಿ.
ಆಯ್ತು ಆಯ್ತು ಬರ್ತೀನಿ. ಆ ತೊಡಗಲ್ ಮುಂಡೆ ಏನು ಏನು ಚೆನ್ನಾಗಿಲ್ಲ ಅವಳು, ಅವತ್ತೇ ಹುಷಾರ್ ತಪ್ಪಿ ಅವಳು ಅನ್ಭವಿಸ್ತಾವಳೆ ಕತೆ ಮಾಡಿದ್ರು ನಾವು ಮಾರಯ್ಯ ಅಂದ್ಬಿಟ್ಟು ಮುಂಡೆ ಮಗನೇ ಇನ್ಮೇಲಾರ ನ್ಯಾಯ ಬುದ್ಧಿ ಕಲ್ತ್ಕೊಂಡು ಹೋಗು ಲೋಪ ನನ್ನ ಮಗನೇ. ಅಲ್ಲ ನಿನ್ನ ನನ್ನ ಮಗ ಅಂತೇಳು ನನ್ನ ಮಗ ಇಂತೇನು ಅಂತ ಹೋಗ್ಲಿ ಕೊಂಡಾಡ್ತಿದ್ನಲ್ಲ ಎಲ್ರ ಮುಂಗಳು ಮಾನವಲಿ ಅಂತ ಈ ಕೆಲಸ ಮಾಡಿದ್ಲ ನೀನು.
ಅವ್ವ, ನಾನು ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟೆ, ಇನ್ನೇನು ಮಾಡೋಕ್ಕದವ, ಸಂಸ್ಬಿಡವ, ಸಂಸ್ಬಿಡು.
ಸರಿ ಬಿಡ್ಲಾ, ಆಯ್ತು ಆಯ್ತು ಬಿಡು, ಆಯ್ತು ಸರಿ ಬರ್ತೀವಿ ಬರ್ತೀವಿ ಬಿಡು, ಬರ್ತೀವಿ ಬಿಡು. ಅಯ್ಯೋ ಮುಂಡೆ ಮಗನೇ ಎಲ್ಲಿ ನೆಗದು ಬಿದ್ದೋಗಿದಾನೋ ಏನೋ ಅನ್ಕೊಂಡು ಬೆಚ್ಚಿಟ್ಟು ಬೆಳಗನ್ ನಿದ್ದೆ ಮಾಡ್ದಾನೆ ಕೊರಗ್ತಾ ಕುಂತೀವಿ ಎಲ್ಲ ಮುಂಡೆ ಮಗನೇ. ಅಲ್ಲ ಎತ್ತೋ ಅವನಿಗೆ ಈ ಥರ ಮೋಸ ಮಾಡ್ದಲ್ಲ ನೀನು. ಆ ದುಡ್ಡಿಸ್ಕೊಂಡು ದುಡ್ಡಿಸ್ಕೊಂಡು ಅವಳಿಗೆ ಅವಳಿಗೆ ತೆಗೆದು ಕೊಡ್ತೀಯ ಸೀರೆ ಇರೋಕೆ? ಹಾಂ ನೀನು ಮಾನ್ಗೆಟ್ ಬಾಯಲ್ಲಿ ಮುನ್ನಾಕ ಹೋಗು ಹೋಗು ಲೋಪ ನನ್ನ ಮಗನೇ, ನೀನು ಸರಿಯಾಗಿದ್ದಿ ಕತೆ ನೀನು. ಬರ್ತೀನಿ ಇರ್ಲ, ಮಾದೇವನ್ ಫೋನ್ ಮಾಡ್ತೀನಿ, ಫೋನ್ ಮಾಡ್ಕೊಂಡು ಕರ್ಕೊಂಡು ಬರ್ತೀನಿ.
ಹ್ಞೂ ಸುಮ್ಮನಿರು ಆಯ್ತು, ಅಳ್ಬೇಡ ಅಳ್ಬೇಡ, ಸುಮ್ಕಿರು. ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಹತ್ತಿರ್ತಾನೆ ಏನು ಪ್ರಯತ್ನ? ಅಲ್ಲ ಮುಂಡೆ ಮಗನೇ, ಏನಾದ್ರು ಹೆಚ್ಚು ಕಮ್ಮಿ ಆಗಿರಿ ಏನ್ಲ ಗತಿ? ಹಾಂ ಸದ್ಯಕ್ಕೆ ಡಾಕ್ಟ್ರು ಸರಿಯಾದ ಸಮಯಕ್ಕೆ ನೋಡಿರೋ ಸರಿ ಐತಲ್ಲ, ನೋಡ್ದನೆ ಸುಟ್ಟಾಕಿರಿ ಏನು ಗತಿ? ಆ ತೊಡಗಾಲ ಮುಂಡೆ ಎಂತ ಕೆಲಸ ಮಾಡಾಳ ನೋಡಿ, ಲೋಪರ್ ಮುಂಡೆ ಅಂತ, ಲೋಪರ್ ಮುಂಡೆ ಅಂತವಳು. ಅಲ್ಲ ಕಿತ್ತೋದ್ಲ ಅವಳಿ, ಅದಕ್ಕೆ ದೇವ್ರು ಸರಿಯಾಗಿ ಶಿಕ್ಷೆ ಕೊಟ್ಟನ್ ಬಿಡು. ನಾವು ಶಿಕ್ಷೆ ಕೊಡೋದಲ್ಲ, ದೇವರೇ ಶಿಕ್ಷೆ ಕೊಟ್ಟನ್ ಮೇಲಿರೋ ಭಗವಂತನೇ ಅವ್ನು ಬೋಸ್ಲಿ ಅವಳು. ಇನ್ಮೇಲೆ ಅರೇ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು. ನಮ್ಮ ಕೈಲಿ ನಮಗೆ ಉಗಿಸ್ಬೇಡ, ಎಲ್ಲರ ಕೈಲುವೇ ಎಲ್ಲರ ಕೈಲಿ ಉಗಿಸ್ಬೇಡಕನ ತೊಡಗಲ್ಲ.
ಸರಿ ಬಿಡು, ಆಯಿತು, ತಪ್ಪಾಯಿತು. ಕೆಂಪಿ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳ.
ಮಾಡ್ಕೊಳಕ್ಕಿಲ್ಲ ಕೋಪವ, ಕೋಪ ಮಾಡ್ಕೊಂಡು ಅವತ್ತು ಹೋಗಿರೋಳು ವಾರ ಆಗದೆ. ಒಂದು ಫೋನ್ ಮಾಡಿ ಹೆಂಗಿದ್ದೀರತ್ತೆ ಏನತ್ತೆ ಎಂತತ್ತೆ ಅಂತ ನಾನು ಕೇಳಿಲ್ಲ ಕಣಪ್ಪ, ನನ್ನ ಕೇಳಿಲ್ಲ. ಅಯ್ಯೋ ನಮ್ಮ ಮನೆ ಬರ್ಕೆ ಮನೆ ಯಾರೋ ನನಗೆ ನಮ್ಮ ಕರ್ವವ ನಾವು ಅನ್ಭವಿಸ್ತೀವಿ ಬಪ್ಪ, ಇನ್ನೇನು ಮಾಡೋಕ್ಕಾಗದು, ಇನ್ನೇನು ಮಾಡೋಕ್ಕಾಗದಪ್ಪ ನೋಡು. ಅದಕ್ಕೆ ಕಡೆ ಹೇಳೋದು ಒಳ್ಳೆ ರೀತಿ ಬುದ್ಧಿ ಕಲಿಬೇಕು ಅಂತ. ಮಕ್ಕಳು ಒಳ್ಳೆ ಬುದ್ಧಿ ಕಲಿನಿಲ್ಲ ಅಂದರೆ ತಂದೆ ತಾಯಿ ಕೆಟ್ಟ ಹೆಸ್ರು ಕಣ ಮುಂಡೆ ಮಗನೇ. ಅದೇನಂತ ಬುದ್ಧಿ ಕಲ್ಸಿದಳ ರೋಗ ಅಂತ ಉಗಿತಾರೆ ನನಗೆ ಕ್ಯಾಕೋರ್ಸ್ ಮಕ್ಕೆ. ಇನ್ಮೇಲಾರೆ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗೋದು ತೊಡಗಲ್ಲ. ಅಲ್ಲ ಯಾಕೆ ಬೇಕಾಗಿತ್ತಲ್ಲ ನಿಮಗೆ ಮೊಮ್ಮಕ್ಳು ಕಂಡು ಮೊಮ್ಮಗಳು ಮದುವೆ ಮಾಡಿದಿರಿ, ಇನ್ನೂ ನಿಮ್ಮ ಬುದ್ಧಿ ಕಲಿನಿಲ್ಲ ಅಂದರೆ ಅದೇನು ನಿಮ್ಮ ಕತೆನೇ ಅರ್ಥ ಐತೆ ಇಲ್ಲ.
ಸರಿ ಆಯಿತು ಕಣವ, ಆಯಿತು. ನಾವ ಬಂದು ಕರ್ಕೊಂಡು ಹೋಗವರಿಂದ ಅಮ್ಮಯ್ಯ ಕಣವ, ನಿನ್ನ ಕಾಲು ಕಟ್ಕೊತೀನಿ. ನನಗೆ ಇಲ್ಲಿ ಇರೋಕೈತಿಲ್ಲ, ಹಾಸ್ಪಿಟ್ಲು ಬವ್ವ ಕರ್ಕೊಂಡು ಹೋಗವ ಬಂದು.
ಸರಿ ಸರಿ ಆಯಿತು, ಬರ್ತೀನಿ ಸುಮ್ಕಿಲ್ಲ, ಬರ್ತೀನಿ, ಸುಮ್ಮನಿರು ಬರ್ತೀನಿ. ಹ್ಞೂ ಆಯಿತು. ಹ್ಞೂ ಇನ್ನೇನಪ್ಪ?
ಇನ್ನೇನು ಇಲ್ಲ, ಬಂದು ಕರ್ಕೊಂಡೋಗು.
ಸೊಲ್ಲೆ ಮಗಿನಾಗ ಆಡ್ಬೇಡ, ಸುಮ್ ಕುತ್ಕಲ್ಲ, ಬರ್ತೀನಿ. ಜ್ಞಾನಿ ತಿತ್ತಿಲ್ವ ಅವತ್ತು ಹತ್ತು ಅಡ್ಗಲ್ಲಿ ಕರ್ಕೊಂಡು ಹೋಗಾಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.